ಕೇಶವ ಹೆಗಡೆ ಅವರು, ನನ್ನ ರೋಡ್ ಸರ್ವಿಸ್ ಜೊತೆಗಿದ್ದಂಥ ಕುಮಾರ್ ನಾಯ್ಕ ಸಾಹೇಬರು, ನನ್ನ ರವೀಂದ್ರ ಅವರು, ನನಗೆ ಟಿ ಕೇಳಿಂದಲೂ ಪರಿಚಯ ಅವರು, ಟಿ ಕೇಳಿಂದಾಗ ನಾನಿದ್ದಾಗ ಅವರಿಂದ ಪರಿಚಯ. ಈ ಮೂರು ಜನ ಜೊತೆಗೆ ಲಕ್ಷ್ಮಮ್ಮನಂತೆ ಅವರು ನಾನು ನೋಡಿದ ಆ ಈ ಮೂರು ಜನ ವಯೋಮಿತಿ ಮೇಲೆ ರಿಟೈರ್ಡ್ ಆಗ್ತಾ ಇದ್ದಾರೆ, ನಿವೃತ್ತಿ ಹೊಂದ್ತಾ ಇದ್ದಾರೆ. ಮೂರು ಜನ ಆನೆಸ್ಟ್, ಒಂಥರ ಅವರು ಬೈಂಡ್ ಆಗಿದ್ದಂಗೆ ನನಗೆ. ಆ ಕೆಲಸ ಅಂದ್ರೆ ಆ ಕೆಲಸ ಅದು ಮಾಡೇ ತೀರ್ತಾರೆ. ಒಂದು ಸಾಫ್ಟ್ ಯಾವ ಕಡೆ ಬೇಕಾದ್ರೂ ಅವ್ರು ಟರ್ನ್ ಮಾಡಿ ಒಂದು ಒಟ್ಟಿಗೆ ಅವರ ಕೆಲಸನ ಆ ಕೆಲಸ ಕಂಪ್ಲೀಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದಲೇ ಕೆಲಸ ಮಾಡಿದಂಥವ್ರು. ಬಹಳಷ್ಟು ಆನೆಸ್ಟ್ ಇವರು ಇಂಜಿನಿಯರ್ಸ್ ರಿಟೈರ್ಡ್ ಆಗ್ತಾ ಇದ್ದಾರೆ. ಅವರಿಗೆ ಅವರ ಅವರ ಕುಟುಂಬಕ್ಕೆ ಅವರಿಗೆ ಭಗವಂತ ಆಯುರಾರೋಗ್ಯ ಆಯುಷ್ ಕೊಡ್ಲಿ, ಅವರ ನಿವೃತ್ತಿ ಜೀವನ ಸುಖಕರವಾಗ್ಲಿ ಅಂತ ಆಯುಷ್ ಹಾರೈಸ್ತಾ ನನ್ನ ಮಾತು.
ನಾಲ್ಕು ಜನ ರಿಟೈರ್ಡ್ ಆಗ್ತಾರೆ. ಸುದೀರ್ಘವಾಗಿ ಕುಮಾರ್ ನಾಯಕ್ ಸರ್ ಹೇಳ್ಬೇಕಂದ್ರೆ ಸುದೀರ್ಘ ಮೂವತ್ತೆಂಟು ವರ್ಷ ಸರ್ವಿಸ್ ಮಾಡಿದ್ದಾರೆ. ಎಲ್ಲಾ ಜೋನ್ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಂಡು. ಈಗ ನಾನು ರಂಗಸ್ವಾಮಿ ಹೇಳಿದಾಗೆ ಬಹಳ ಕೆಲಸದಲ್ಲಿ ಬಹಳ ಆಸಕ್ತಿ, ಕೆಲಸದಲ್ಲಿ ಮಾತ್ರ ಬಹಳ. ನಾನು ಮೊದಲಿನ ಜೊತೆಲೇ ನೋಡಿನಿ, ಬೇರೆ ಬೇರೆ ಜೋನಲ್ಲಿ ಕೆಲಸ ಮಾಡಿ ಅಬ್ಸರ್ವ್ ಮಾಡಿದ್ರೆ ಕೆಲಸದ ಬಗ್ಗೆ ಹೆಚ್ಚಿಗೆ ಗಮನ ಕೊಡ್ತಿದ್ರು. ಬೇರೆ ಯಾವುದೇ ತರದ ಆಕ್ಟಿವಿಟೀಸ್ ಇಲ್ಲ. ಅವತ್ತು ಅವತ್ತಿನ ಕೆಲಸ ಅವತ್ತೇ ಮುಗಿಸಿದ್ರು, ಅಪ್ಡೇಟ್ ಇದ್ರು. ಜೊತೆಗೆ ಆ, ರವೀಂದ್ರ ಕುಮಾರ್ ಅಷ್ಟೇ. ರವೀಂದ್ರ ಕುಮಾರ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಬಹಳ ಬಹಳ ಕೆಲಸ ಮಾಡಿದ್ದಾರೆ. ಇವನ್ ಮೇಂಟೆನೆನ್ಸ್ ಅಲ್ಲಿ ಅಂತ ಇದರಲ್ಲಿ ಏನು ಯಾವ ಏರಿಯಾದು ಕೆ ಹಂಡ್ರೆಡ್ ಅಲ್ಲ, ಕೆ ಹಂಡ್ರೆಡ್ ಮೇಂಟೆನೆನ್ಸ್ ಜಾನ್ಸನ್ ಮಾರ್ಕೆಟ್ ಅಲ್ಲೇ ಸಿ ಎಲ್ ಆರ್ ಬೈಸಂದ್ರ ಬೈಸಂದ್ರ ಏರಿಯಾದಲ್ಲಿ ಕೆಲಸ ಮಾಡಿದ ವಿಷಯದಲ್ಲಿ ಮಾತ್ರ ನಾನು ನಾನು ಒಂದೇ ಜೊತೆಲೆ ಕೆಲಸ ಮಾಡ್ತಿದ್ವಿ. ಸೊ ಸಾಕಷ್ಟು ಕೆಲಸ ಮಾಡಿ ಆಗಿನ ಹಿರಿಯ ಅಧಿಕಾರಿ ಒಳ್ಳೆ ಹೆಸರು ತಗೊಂಡಿರಲ್ಲ ಅವರು, ಒಳ್ಳೆ ಹೆಸರು ತಗೊಂಡು ಜೊತೆಗೆ U F W U F W ಮಾಡಿದಾಗ ಒಳ್ಳೆ ಕೆಲಸ ಮಾಡಿದ್ರು. Touch with him. U F W ಝೋನಲ್ಲಿ ಇದ್ರು, ತುಂಬಾ ತುಂಬಾ ಒಳ್ಳೆ ಕೆಲಸ ಮಾಡಿದ್ರು. ಆಮೇಲೆ ಮೇಂಟೆನೆನ್ಸ್ ಬಂದೇ ತರ ಇವನ್ ಸಣ್ಣ ವಿಷಯ ಆಗಿದ್ರು ಇವತ್ತು ನಾನು ನೋಡ್ತಾ ಇದ್ದೀನಿ, ಒಂದು ಸಣ್ಣ ಕಂಪ್ಲೇಂಟ್ ಇದ್ರು ರವೀಂದ್ರ ಕುಮಾರ್ ಸ್ಪಾಟ್ ಇರ್ತಾರೆ, ನನಗೆ ಫೋಟೋ ಬರ್ತಾರೆ, ನೋಡ್ತೀನಿ, ಅಬ್ಸರ್ವ್ ಮಾಡ್ತೀನಿ. ಅದಕ್ಕೆ ರಿಯಲಿ ಎಸ್ ಆಗಿದೆ. ಮೂರನೇದಾಗಿ ಆ, ಕೇಶವ ಹೆಗಡೆ ಅವರು, ಕೇಶವ ಹೆಗಡೆ ಹೇಳ್ದಲ್ಲ, ಅವ್ರ ಬಗ್ಗೆ ಅಷ್ಟೇ. Is very cool, very patience, very practically ಮಾತಾಡ್ತಾರೆ. ಮತ್ತೆ ಅಬ್ಸರ್ವ್ ಮಾಡಿ ನಾನು ನೋಡಿದ್ದೀನಿ, ಕಳೆದ ಒಂದು ವರ್ಷದಿಂದ ಎರಡು ವರ್ಷ ನೋಡ್ತಾ ಇದ್ದೀನಿ. ಬಹಳ ಪಾಯಿಂಟ್ ಆಗಿ ಸರ್ ಟೆನ್ಷನ್ ತಗೊಂಡು ನಾನು ಮಾತಾಡ್ಕೊಂಡ್ಬಿಡಿ ಸರ್ ಹೇಳ್ತೀನಿ, ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಅದು ನನಗೆ ಸಿಕ್ಕಿದ್ದೆ ಎರಡೇ ವರ್ಷ ಸಿಕ್ಕಿದ್ದವರು. So such a man, really great. ಜೊತೆಗೆ ಲಕ್ಷ್ಮಣ್ ಇಲ್ಲೇ ನಮಗೆ ಜೊತೆಲೇ ಇದ್ರು ನಮ್ಮ ಇದರಲ್ಲಿ. ಸೊ ಅವರಿಗೆ ಇವತ್ತೇನು ಈ ನಾಲ್ಕು ಜನ ವಯೋಮಿತಿ ಮೇರೆಗೆ ರಿಟೈರ್ಡ್ ಆಗ್ತಾರೆ, ಅವರೆಲ್ಲರಿಗೆ ಅವರ ಮತ್ತು ಅವರ ಕುಟುಂಬದ ವರ್ಗದ ಎಲ್ಲರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡಲಿ, ಚೆನ್ನಾಗಿಲ್ಲ ಅಂತ ನಾನು ದೇವರಿಗೆ ಬೇಡ್ಕೊಡ್ತೀನಿ.
ಫಾರ್ಮಾಲಿಟೀಸ್ ಆಗಿ ಎಲ್ಲರಿಗೂ ನಮಸ್ಕಾರ. ಒಕ್ಕಟವಾದ ಅಭಿನಂದನೆ ಕಾರ್ಯಕ್ರಮಕ್ಕೆ ಅಥವಾ ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಎಲ್ಲರ ಹೆಸರನ್ನು ಈಗ ಹೇಳೋಕ್ಕೆ ಟೈಮ್ ಆಗುತ್ತದೆ, ದಯವಿಟ್ಟು ವೆಂಕಟೇಶ್ ಜಿ, ಅರುಣ್ ಜಿ, ನಾಯಕ್ ಜಿ, ಸೋಮ್ ಜಿ, ರಮೇಶ್ ಜಿ ರಿಟೈರ್ಡ್ ಆಗಿದ್ದಾರೆ, ಬಂದಿದ್ದಾರೆ. ಎಲ್ಲರೂ ಎಲ್ಲರಿಗೂ ರಾಜು, ಮಧು, ರಾಜು, ಆಮೇಲೆ ಎಲ್ಲ ನಮ್ಮ ಟೆಕ್ನಿಕಲ್ ಸೆಕ್ಷನ್ ಇರ್ತಕ್ಕಂಥ ಡಿ ಸಿಗಳು, ಪಿ ಎಗಳು, ಮತ್ತು ಟೈಪಿಸ್ಟ್ ಆಗಿರ್ಬೋದು, ನಮ್ಮ ಅಟೆಂಡರ್ಗಳಾಗಿರ್ಬೋದು, ಎಲ್ಲರ ಒಂದು ಕೆಲಸ ಆಗಬೇಕು ಅಂದರೆ ಎಲ್ಲರ ಪಾತ್ರ ತುಂಬ ಮುಖ್ಯ ಆಗುತ್ತೆ. ಒಬ್ಬ ಅಟೆಂಡರ್ ಫೈಲ್ ತಂದು ಕೊಡಲಿಲ್ಲ ಅಂದರೆ ಸ್ವಲ್ಪ ಹೊತ್ತು ಟೈಮ್ ಲೇಟ್ ಆಗುತ್ತೆ. ಸೊ ಎಲ್ಲರ ಪಾತ್ರ, ಎಲ್ಲರ ಸಮಯ ಬಹಳ ಮುಖ್ಯ. ಎಲ್ಲರೂ ನೀವೆಲ್ಲ ಸೇರಿಕೊಂಡು ನನಗೆ ಮತ್ತು ನಮ್ಮ ಇಬ್ಬರು ಮಿತ್ರರಿಗೆ ಈ ಸರಳವಾಗಿ ಮತ್ತು ಭಾಳ ಸುಂದರವಾಗಿ, ಭಾಳ ಅಚ್ಚುಕಟ್ಟಾಗಿ, ಭಾಳ ಅದ್ಧೂರಿಯಾಗಿ ಅಂತಲೂ ಹೇಳ್ಬೋದು. ಆ ರೀತಿ ನೀವು ಬೀಳ್ಕೊಡುಗೆ ಸಮಾರಂಭ ಕೊಡ್ತಾ ಇರೋದಕ್ಕೆ ಫಸ್ಟ್ ಆಫ್ ಆಲ್ ನಾನು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೇನೆ. ಕೆಲವೊಂದು ವಿಚಾರದಲ್ಲಿ ಮನುಷ್ಯನಿಗೆ ಅವರವರದೇ ಆದ ಒಂದು ಶಕ್ತಿ ದೇವರು ಕೊಟ್ಟಿರ್ತಾನೆ ಅಂತ ನಾನಾದ್ರೂ ಭಾವಿಸ್ತೀನಿ. ಎಲ್ಲೂ ಒಂದೊಂದು ಇರ್ತದೆ, ತಾಕತ್ತು ಇರ್ತದೆ ಅಥವಾ ಶಕ್ತಿ ಇರ್ತದೆ. ಓನ್ಲಿ ಥಿಂಗ್ is ನಾವು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಅದನ್ನ ಯೋಚನೆ ಮಾಡಿ ಸ್ವಲ್ಪ ತಾಳ್ಮೆಯಿಂದ ಮುಂದೆ ಹೋದರೆ ಎಲ್ರಿಗೂ ಒಳ್ಳೇದಾಗತ್ತೆ, ಮಂಡಳಿಗೂ ಒಳ್ಳೇದಾಗತ್ತೆ ಅಂತ ಭಾವಿಸ್ತಾ ಈ ದಿನ ನನ್ನ ನಾನು ಹೇಳೋದಷ್ಟೇ, ನನ್ನ ಸುದೀರ್ಘ ಸೇವೆ, ನನಗಿಂತ ಹೆಚ್ಚಿಗೆ ಸೇವೆ ಮಾಡಿರ್ತಕ್ಕಂಥ ನಮ್ಮ ವೆಂಕಟೇಶ್ ಇದ್ದಾರೆ. ಇವ್ರಿಗೆ ಒಳ್ಳೆ ಒಳ್ಳೆ ಸೇವೆ ಸಿಕ್ತು. ಇವ್ರ ಬಗ್ಗೆನೂ ಹೇಳ್ಬೇಕಾದ್ರೆ, ಯಾಕಂದ್ರೆ ಇವರು ರಿಟೈರ್ ಆಗ್ತಾರೆ, ಇವ್ರ ಬಗ್ಗೆ ಮತ್ತೆ ನಾಳೆ ನೀವು ಮಾತಾಡೋಕ್ಕೆ ಸಹ ಟೈಮ್ ಇಲ್ಲ, ಇವ್ರ ಬಗ್ಗೆನೂ ಒಂದು ಎರಡು ಮಾತು ಹೇಳ್ಬೇಕಾಗ್ತದೆ. ರವೀಂದ್ರ ಜಿ ಅವರು ನನ್ನ ಹತ್ರ ಎರಡು ವರ್ಷ ಹ್ಯಾಕ್ ಕೆಲಸ ಮಾಡಿದ್ರು ಅಂತಲೇ ಗೊತ್ತಾಗಿಲ್ಲ. ಬೆಳಿಗ್ಗೆ ಫೋನ್ ಮಾಡಿದ್ರೆ ಅಷ್ಟತ್ತು ಅದೇ ಏರೋ ಇಂಜಿನಲ್ಲಿ ಇರೋರು, ಇಲ್ಲ ಅಂದರೆ C L R Johnson market ಅಲ್ಲಿ ಕಂಟಾಮಿನೇಷನ್ ಆಗ್ಬಿಟ್ಟಿದೆ ಸರ್, ಇಲ್ಲಿ ಹಿಂಗಾಗ್ಬಿಟ್ಟಿದೆ ಸರ್, ಇಲ್ಲಿ ಹಿಂಗಾಗ್ಬಿಟ್ಟಿದೆ.
He used to work like A E, actually A E J E ground level ಹೋಗೋದು. ಆ ಥರ ಕಷ್ಟಪಟ್ಟು ಕೆಲಸ ಮಾಡಿದರೆ ಭಾಳ ಭಯವಂತ ವ್ಯಕ್ತಿ. ಏನಾದರೂ ಹೇಳಿದರೆ ಅಲ್ಲೇ ಆ, ಸುಸ್ತಾಗ್ಬಿಡ್ತಾರೆ. ನಾನು ಫಸ್ಟ್ ಹೇಳಿದೆ, ಆರಾಮಾಗಿದ್ದೀರಪ್ಪ ಫಸ್ಟು ಅಂದ್ರೆ ಅಷ್ಟು ಹೇಳ್ತಾ ಇದ್ದಿದ್ದೆ ಅಷ್ಟೇ. ರವೀಂದ್ರ, ಸುಮ್ಮನೆ ಆರಾಮಾಗಿದ್ದೀರಾ ನೀವು, ಟೆನ್ಷನ್ ಇಲ್ಲದೆ ಮಾತಾಡಿ, ದಯವಿಟ್ಟು ಎಕ್ಸೈಟ್ ಆಗಿಬಿಡಿ, ಏನಿದ್ರು ನಾನು ಹೇಳಿ, ನಾನು ಸಾಲ್ವ್ ಮಾಡ್ತೀನಿ ಬೇಕಾದ್ರೆ. ಆಮೇಲೆ ಅದೇ ಹೆಗಡೆ ಅವರು ಹೆಗಡೆ ಅವ್ರ ಬಗ್ಗೆ ಭಾಳ ಸಲ ಹೇಳಿದ್ದೀನಿ. ನಾನು ಫಸ್ಟ್ ಪ್ರಥಮವಾಗಿ ಡೇ ಒನ್ನಿಂದ ನಾನು ಸೇವೆಗೆ ಸೇರಿ ಡೇ ಒನ್ನಿಂದ ಹೆಗಡೆ ಅವರು ನನಗೆ ಪರಿಚಯ. ಜಯಶಂಕರ, ನಾನು, ಹೆಗಡೆ, ಮತ್ತು ಇನ್ನೊಬ್ರು ಲಕ್ಷ್ಮೀನಾರಾಯಣ ಅಂತಿದ್ರು. ಇವು ನಾಲ್ಕು ಜನ ನಾವಲ್ಲಿ. ಆಮೇಲೆ ಮಾಸ್ತಯ್ಯರು ಮಾಸ್ತಯ್ಯ ಅಂತ ಒಬ್ಬರು, ಆಮೇಲೆ ಪಾಂಡುರಂಗ ಶೆಟ್ಟಿ ಅಂತ ಒಬ್ರು ಇದ್ರು, ಆಮೇಲೆ ನಾಗರಾಜ್, ಎಸ್ ನಾಗರಾಜ್ ಅಂತ. ಅವ್ರ ಹೆಸರೆಲ್ಲ ಯಾಕೆ ಹೇಳ್ತಿದ್ದಾರೆ ಅಂದರೆ ಅವರೆಲ್ಲ ನಮಗೆ ಒಂದಲ್ಲ ಒಂದು ಥರದಲ್ಲಿ ಒಂದಲ್ಲ ಒಂದು ಥರದಲ್ಲಿ ಎಲ್ಲ ಥರನೂ ಒಂದು ಚೂರು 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 ಕಲಿಯಕ್ಕೆ ಇರ್ತದೆ ಮನುಷ್ಯ ಹತ್ರ. ಆ
ಸುರೇಶ್ ಸಾಹೇಬ್ರು ಹೇಳ್ದಂಗೆ ನಾನು ಮಾಡಿರೋ ಏರಿಯಾ ಫುಲ್ಲು ಎಲ್ಲ ಸ್ಲಮ್ ಏರಿಯಾನೇ. ಆದಷ್ಟು ವಯಸ್ಸಂತ ನಾನು ಅಂದ್ರೆ ಅಲ್ಲಿ ನಾನು ಸ್ಟಾ- ಬಂದ ಬಂದ ಸ್ಟಾರ್ಟಿಂಗಲ್ಲೇ ಟೆನ್ಷನ್ ಟೆನ್ಷನ್ ಕೊಟ್ಬಿಟ್ರಲ್ಲ, ಅದರಿಂದ entire twenty six years full tension ಕೆಲಸ ಮಾಡ್ದಂಗೆ ಆಯ್ತು ನನಗೆ. ಫಸ್ಟ್ ಸಿಕ್ಸ್ ಇಯರ್ಸ್ ಮಾತ್ರ ನಾನು ಕಾವೇರಿ ಕಾವೇರಿ ಪೋಸ್ಟ್ ಫಸ್ಟ್ ಪ್ಲೇಸ್ ಕೆಲಸ ಮಾಡಿದೆ. ಅಲ್ಲಿ ತುಂಬಾ ಚೆನ್ನಾಗಿತ್ತು. ಬಿಫೋರ್ that ನಾನು ನಾನೇ ಪ್ರೈವೇಟ್ ಆಗಿ ಕಾಂಟ್ರಾಕ್ಟ್ ಮಾಡ್ತಾ ಇದ್ದೆ. ಅದೆಲ್ಲ ಅನುಭವ ಇರೋದ್ರಿಂದ ಬಿಲ್ಡಿಂಗು ಮತ್ತೆ ಪೈಪ್ ಲೈನ್ ಚೆನ್ನಾಗಿತ್ತು. ಅದಾದ್ಮೇಲೆ ಯಾವಾಗ ಬೈರ್ಸಂದ್ರ ಬಂದೆ, ಅಲ್ಲಿ ಸ್ಟಾರ್ಟ್ ಆಗಿದ್ದು ನನಗೆ ಟೆನ್ಷನ್. ಅದನ್ನ ನಮ್ಮ ಇಲ್ಲೇ ರಾಜೀವ್ ಇದ್ದಾನೆ ಪಕ್ಕದಲ್ಲೇ, ಅವನು ಅವನು ನಾನು ಜೊತೆಲೇ ಇದ್ದು ಅವಾಗ.
ಐದೂವರೆವರೆಗೂ ಮುಗಿಯಲ್ಲ.
ಹಂಗಾಗಿ ಎಲ್ಲ ಕೆಲಸ ಮಾಡಿದ್ರ, ಇವತ್ತು ಬೀಳ್ಕೊಡುಗೆ ಕೊಡ್ತಾ ಇದ್ದೀರಾ. ಇಪ್ಪತ್ತಾರು ವರ್ಷ ಕೆಲಸ ಮಾಡಿದ್ದೀನಿ. ಆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಿ, ನಮಗೂ ಒಳ್ಳೇದು ಮಾಡಲಿ, ನಿಮ್ಗೂ ಒಳ್ಳೇದು ಮಾಡಿ.
ಆರ್ ನೈನ್ ಅಂತ ಹೇಳ್ಬೇಕು, ಯಾಕಂದ್ರೆ ಮೇಂಟೆನೆನ್ಸ್ ನಲ್ಲಿ ನಾನು ವರ್ಕೇ ಮಾಡಿಲ್ಲ ನನ್ನ ಎಂಟ ಆದ್ರೆ ನನ್ನ ಎಂಟೈರ್ ಸರ್ವಿಸ್ ನಲ್ಲಿ ಮೇಂಟೆನೆನ್ಸ್ ಜೊತೆನೆ ಮಿಂಗಲ್ ಆಗಿ ಕೆಲಸ ಮಾಡುವಂತದ್ದು ನನಗೆ ಬದುಕು ಬಂತು.
ಮೇಂಟೆನೆನ್ಸ್ ಕನೆಕ್ಟೆಡ್ ವರ್ಕ್.
ಬೆಂಗಳೂರಿಗೆ ಬಂದ್ಮೇಲೆ.
ಹಾಗಾಗಿ ಎಷ್ಟು ಜನ, ಎಷ್ಟು ಸಬ್ ಡಿವಿಷನ್ಗಳಿದೆ, ಎಷ್ಟು ಡಿವಿಷನ್ಗಳಿದೆ, ಎಲ್ಲರ ಹತ್ರನೂ ನಾನು ಆ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ವರ್ಕ್ ಮಾಡುವಂಥದ್ದು. ನನ್ನ ಬೇರೆ ಡಿ ಸಿ ವರ್ಕ್ಸ್ ಇರ್ಬೋದು, ಕೆ ಎಂ ಆರ್ ಪಿ ಅಥವಾ ಜೆ ಬಿ ವ್ಯಾಸ್ಪ್ ಇರ್ಬೋದು, ಅದಾದ ನಂತರ ಯು ಎಫ್ ಡಬ್ಲ್ಯೂ ಪ್ರಾಜೆಕ್ಟ್ಸ್ ಇರ್ಬೋದು, ಎಲ್ಲ ಅಂದ್ರೂ ನನಗೆ ಕೆಲಸ ಮಾಡುವ ಅವಕಾಶ ಬಂತು. ಎಲ್ಲರೂ ಕೂಡ ನನಗೆ ನನ್ನ ಸರ್ವಿಸ್ನಲ್ಲಿ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ ಮತ್ತೆ ನನ್ನನ್ನು ಎನ್ಕರೇಜ್ ಮಾಡಿದ್ದಾರೆ.